ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ ಇನ್ನೊಂದೊಳ್ಳೆ ರೆಸಿಪಿ. ಅದೇನಂತ ಹೇಳಿದರೆ ಬೇಸನ್ ಲಡ್ಡು. ಹೌದು, ಈ ಬೇಸನ್ ಲಡ್ಡುನ ಮಾಡಲಿಕ್ಕೆ ನಿಮಗೆಲ್ಲ ಏನೆಲ್ಲ ಪದಾರ್ಥಗಳು ಬೇಕನ್ನೋದನ್ನು ತಿಳ್ಕೊಬಿಡೋಣ, ನೋಟ್ ಮಾಡ್ಕೊಬಿಡಿ. 1 ಬೌಲ್ ಶುಗರ್, 5ರಿಂದ 10 ಬಾದಾಮ್, 1 ಕಪ್ ಡಾಲ್ಡಾ, ಒಂದು 1/4 kgಯಷ್ಟು ಕಡಲೆ ಹಸಿಟ್ಟು. ಇಷ್ಟೇ ಸಾಕು. ಇದನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಹೇಗೆ ಬೇಸನ್ ಲಡ್ಡುನ ಮಾಡೋದಂತೇಳಿ ತಿಳ್ಕೊಬಿಡೋಣ. ಈಗ ನಾನು ಗ್ಯಾಸ್ ಸ್ಟವ್ ಹಚ್ಕೊಂಡು ಅದ್ರ ಮೇಲೆ ನಾನ್ ಸ್ಟಿಕ್ ಬಾಣಲಿನ ತೊಗೊಂಡು ಅದನ್ನು ಹೀಟ್ ಮಾಡ್ತಿದ್ದೀನಿ. ಕಡಾಯಿ ಹೀಟ್ ಆದಮೇಲೆ ಅದರಲ್ಲಿ ನಾವು ತೊಗೊಂಡಿರುವಂಥ 1 ಕಪ್ ಡಾಲ್ಡಾನಲ್ಲಿ 50% ಮಾತ್ರ ಹಾಕ್ಕೊಳ್ತಿದ್ದೀನಿ. ಅದು ಕಂಪ್ಲೀಟಾಗಿ ಮೆಲ್ಟ್ ಆಗೋ ತನಕ ವೆಯ್ಟ್ ಮಾಡ್ತಾ ಇರೋಣ. ನೋಡಿ, ಈಗ ಸ್ವಲ್ಪ ಮೆಲ್ಟ್ ಆದ ನಂತರ ನಾವು ಕಡಲೆ ಹಸಿಟ್ಟನ್ನ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಒಂದು 1-1.5 ಬೌಲ್ ಅಷ್ಟು ಹಾಕ್ಕೊಳ್ತಿದ್ದೀನಿ. ಡಾಲ್ಡಾ ಮತ್ತು ಈ ಕಡಲೆ ಹಸಿಟ್ಟು ಎರಡೂ ಮಿಕ್ಸ್ ಆಗಿ ಒಂದು ಹದಕ್ಕೆ ಬರೋ ತನಕ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರೋಣ. ಸ್ವಲ್ಪ ಹೊತ್ತಾದ ನಂತರ ನಮ್ಮ ಹತ್ರ ಮಿಕ್ಕಿರೋ ಒಂದು ಇನ್ನೊಂದು ಸ್ವಲ್ಪ 50% ಆಫ್ ಡಾಲ್ಡಾ ಹಂಗೆ ಉಳಿದಿದೆಯಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈಗ ಡಾಲ್ಡಾ ಮತ್ತು ಕಡಲೆ ಹಸಿಟ್ಟು ಎರಡೂ ಮೆಲ್ಟಾಗಿ ಗಟ್ಟಿಯಾಗೋ ತನಕ ಕಂಪ್ಲೀಟಾಗಿ ಕಲ್ಸ್ಕೊತಾರೆ ಇರೋಣ. ನೋಡಿ, ಈಗ ಮೆಲ್ಟ್ ಆದಮೇಲೆ ಒಂದು ಅದಕ್ಕೆ ಗಟ್ಟಿಯಾಗಿ ಬಂದಿದೆ. ಈಗ ಇವಾಗ ನಾನು ಇದಕ್ಕೆ ನಾವು ತೊಗೊಂಡಿರುವಂಥ ಶುಗರ್ನ ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಎಲ್ಲನೂ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಎಲ್ಲ ಕಂಪ್ಲೀಟಾಗಿ ಮಿಕ್ಸ್ ಆದಮೇಲೆ ಈಗ ಡ್ರೈ ಆಗಿದೆ ನೋಡಿ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನಮ್ಮ ಹತ್ರ ನಾವು ತೊಗೊಂಡಿರುವಂಥ ಬಾದಾಮ್ ಇದೆಯಲ್ವಾ, ಅದನ್ನು ಪೀಸ್ ಪೀಸಾಗಿ ಆಫ್ ಆಫ್ ಆಗಿ ಕಟ್ ಮಾಡ್ಕೋಬೇಕು, ಅದ್ರ ಮೇಲೆ ಗಾರ್ನಿಷ್ ಮಾಡೋದಕ್ಕಂತೇಳಿ. ನೋಡಿ, ಕಟ್ ಮಾಡ್ತಿದ್ದೀನಿ. ಬಾದಾಮ್ನ ಕಟ್ ಮಾಡೋ ಟೈಮಲ್ಲಿ ಇದು ನಾವು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಅದೆಲ್ಲ ಒಂದು ಹಂತಕ್ಕೆ ತಣ್ಣಗಾಗಿರತ್ತೆ. ಅದನ್ನು ನಾವು ಒಂದು ಪ್ಲೇಟಲ್ಲಿ ತಗೊಂಡು ಈಗ ನೋಡಿ ಉಂಡೆ ಮಾಡ್ತಾ ಇರಬೇಕು. ಈ ಥರ ರೌಂಡಾಗಿ ಎರಡು ಕೈ ಹೆಲ್ಪ್ ತಗೊಂಡು ಕಂಪ್ಲೀಟಾಗಿ ಉಂಡೆ ಮಾಡ್ಕೋಬೇಕು. ಅದನ್ನು ಒಂದು ಮೀಡಿಯಮ್ ಸೈಜ್ಗೆ ಸಾಕು, ತುಂಬ ದೊಡ್ಡದು ಬೇಡ, ತುಂಬ ಚಿಕ್ಕದಾಗೂ ಬೇಡ, ಮೀಡಿಯಮ್ ಸೈಜ್ಗೆ ಉಂಡೆ ಮಾಡಿಕೊಂಡು ಅದ್ರ ಮೇಲೆ ಒಂದೊಂದು ಬಾದಾಮ್ ಇದು ಕಟ್ ಮಾಡಿರ್ತೀವಲ್ಲ ಅದನ್ನ ಇಡ್ತಾ ಇರಬೇಕು ಗಾರ್ನಿಷ್ ಅಂತೇಳಿ. ಅದು ಹೆಲ್ದಿ ಹೌದು. ಈಗ ನೋಡಿ, ಕಂಪ್ಲೀಟಾಗಿ ರೆಡಿಯಾಗಿದೆ ಬೇಸನ್ ಲಡ್ಡು. ಸೊ ಹೇಗೆ ಅನ್ನಿಸ್ತು ನಿಮಗೆ ಈ ರೆಸಿಪಿ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ thank you so much, bye bye.